ಇವತ್ತು ಬುಧವಾರ, ಫುಲ್ಲು ಸೆಕೆ ಹೊಡಿತೈತೆ ನೋಡಿ, ಎಷ್ಟೊಂದು ಸೆಕೆ ಐತೆ.
ಯಪ್ಪ ಯಪ್ಪ,
ಹ್ಞೂ ಯಾಕೆ ನನಗೆ ಯಾವ ಸೆಕೆ ಅಲ್ವಾ? ಅದಕ್ಕೆ ಅದಕ್ಕೆ ಎ ಸಿ ಆನ್ ಮಾಡಿದ್ದೀನಿ.
ಸೆಕೆ. ಆ ಬುದ್ ಅಲ್ಲ ಆಯ್ತು, ಸೆಕೆ ಸರಿ.
ಹ್ಞೂ ಹ್ಞೂ
ಹಾ, ಬುಧವಾರ ಸೆಕೆ ಹೊಡಿತೈತೆ, ಏನದು?
ಅದೇ ಇವತ್ತು ಬುಧವಾರ ಫುಲ್ ಸೆಕೆ ಐತೆ, ಮಳೆ ಬರುವಂಗೆ ಐತೆ ಬುಧವಾರ ಇವತ್ತು ಅಂತ. ಬುಧವಾರನ ಮಂಗಳವಾರನ ಇವತ್ತು? ಮಂಗಳವಾರ ಇದು, ಮಂಗಳವಾರ, ಬುಧವಾರ ಅಲ್ಲ ಸುಮ್ಮನೆ.
ಮಂಗಳವಾರ ಒಂದಿನ ಮುಂದಕ್ಕೊಂಟದ.
ಮಂಗಳವಾರ ಸಖತ್ ಸೆಕೆ. ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಮಂಗಳವಾರ. ನಮ್ಮ ಮಗಳಿಗೆ ಇವತ್ತು ಒಂದು ಡ್ರಾಪ್ಸ್ ಹಾಕ್ಸ್ಬೇಕಾಯ್ತು. ಅವಳಿಗೆ ಡ್ರಾಪ್ಸ್ ಹಾಕ್ಸೋದಕ್ಕೆ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಹಾಯ್ ಮಾಡು ಪೂಜಾ.
ಆಯ್
ಹ್ಞೂ ಎಲ್ಲಿ ಹಾಕ್ಸೋದ? ಅಂಜನಾ ನಗರದಲ್ಲಿ ಹಾಕ್ಸೋದ, ಅಮ್ಮನ ಮನೆ ಹತ್ರ ಹಾಕ್ಸೋದ?
ಅಂಜನಾ ನಗರದಲ್ಲಿ ನೋಡು, ಸಿಕ್ಕಿದ್ರೆ ಓಕೆ, ಸಿಕ್ಕಿಲ್ಲ ಅಂತಂದ್ರೆ ಅಮ್ಮನ ಮನೆ ಹತ್ರನೇ ಹಾಕಿಸ್ಬೇಕು. ಅದಕ್ಕೂ ಮುಂಚೆ ಅಲ್ಲಿ ಮೆಡಿಕಲ್ ಸ್ಟೋರ್ ಹತ್ರ ನಿಲ್ಸು. ಅಲ್ಲಿ ಮುಂದೆಗಡೆ ಐತಲ್ಲ ಮೆಡಿಕಲ್ ಸ್ಟೋರು, ಅಲ್ಲಿ ನಿಲ್ಸ್ಬಿಟ್ಟು ಅವಳಿಗೆ ನೀನು ಡೈಪರ್ ತಗೊಂತಾರು, ಅಷ್ಟೊತ್ತಿಗೆ ನಾನು ಬಾಚಣಿಗೆ ತಗೋತೀನಿ.
ಹ್ಞೂ ನೋಡಿ, ಮನೆಯಲ್ಲಿ ಬಾಚ್ಕಣೆ ಬಾಚಣಿಗೆ ಇದೆ. ಬಾಚಣಿಗೆ ಇದ್ರೂ ಎಲ್ಲೋ ಕೈಗೆ ಸಿಗಲಿಲ್ಲ. ನನ್ನ ಮಗಳು ಆಟ ಆಡ್ಕೊಂಡು ಎಲ್ಲೋ ಬಿಸಾಕ್ಬಿಟ್ಟವಳೆ. ನಾವ್ಯಾರು ತಲೆ ಬಾಚ್ಕೊಳ್ದೆ ಹಂಗೆ ಹೋಗ್ತೇನೆ. ಆದರೂ ನನ್ನ ತಲೆ ಬಾಚೋ ಥರನೇ ಕಾಣಿಸ್ತಿದೆ.
ಈ ರೈಟ್ ಉದ್ದ ಕೂದಲು ಬಾಚ್ದಂಗೆ ಕಾಣಿಸ್ತದೆ, ಇನ್ನೆಂಗೆ ಕಾಣಿಸ್ತದೆ?
ನನ್ನ ಮಗಳು ನೋಡಿ ತಲೆನೇ ಬಾಚಿಲ್ಲ, ಹೆಂಗೆ ಕಾಣಿಸ್ತಾವಳೆ. ಆಯ್ ತಲೆ ಕಡಿ.
ಅಚ್ಚಿಯ ಇನ್ನೊಂದ್ಸಲ ಮಗನೇ, ಇನ್ನೊಂದ್ಸಲ ಮಾಡು ಅಚ್ಚಿ.
ಹಾಂ ಹಾಂ ಅಷ್ಟೇ, ಬರೋದಿಲ್ಲ ಅಂತ.
ಬ್ಯಾಗ್ ಬೇಡ, ಬ್ಯಾಗ್ ಕೊಡು ಇಲ್ಲೇ ಅಪ್ಪಂಗೆ, ಅಪ್ಪನ ಹತ್ರನೇ ಇರ್ಲಿ ಬ್ಯಾಗು, ಗಾಡಿಲೇ ಇರ್ಲಿ ಬ್ಯಾಗು ಬೇಡ, ಬ್ಯಾಗು ಬೇಡ. ಏನ್ ತಕ ಬಂದಿದ್ಯಾ ಬ್ಯಾಗಲ್ಲಿ? ಬಸ್ ಟಿಕೆಟ್ ತಕ ಬಂದಿದ್ಯಾ?
ನೋಡಿ, ನಮ್ಮ ಮಗಳಿಗೆ ಇವಾಗ ಆಗಲೇ ಅವಳಿಗೆ ವ್ಯಾನಿಟಿ ಬ್ಯಾಗ್ ಬೇಕು. ವ್ಯಾನಿಟಿ ಬ್ಯಾಗ್ ಇಲ್ಲ ಅಂದರೆ ಮನೆಯಿಂದ ಈಸ್ಕೊನೇ ಬರೋದಿಲ್ಲ. ಓ, ವ್ಯಾನಿಟಿ ಬ್ಯಾಗಲ್ಲಿ ಏನೋ ಮಡಿಕೊ ಬಂದವಳೆ, ಏನೋ ಸ್ಟಿಕ್ಕರ್.
ಟಿಕೆಟ್ ಟಿಕೆಟ್ ಅವತ್ತು ಆ ಕಡೆಯಿಂದ ಬತ್ತ ಟಿಕೆಟ್ ತಗೊಂಡಲ್ಲ, ಬಸ್ ಟಿಕೆಟ್.
ಟಿಕೆಟ್ ಅಲ್ಲ ಅದು, ಏನೋ ಬೇರೆ ಸ್ಟಿಕ್ಕರ್ ಅದು, ಇದ್ರದ್ದು ಲೇಬಲು.
ಏನು ಎಲ್ಲ ಮಗನೇ ನೋಡ್ತೀನಿ ಇವಾಗ. ಹ್ಮ್, ಯಾವ್ದೋ ಬಟ್ಟೆದು.
ಹ್ಞೂ
ಹಾಂ, ಹಾಕ್ತೆ ಹಾಕ್ತೆ. ಓವ ಬಟ್ಟೆದ
ಗಾಡಿ ಎ ಸಿ ಆನ್ ಮಾಡ್ಕೊಂಡು ನಾವೇನಾರ ಅಪ್ಪು ಹತ್ತಿಸಿದ್ರೆ ಮೂವೇ ಆಗೋದಿಲ್ಲ, ಪಿಕಪ್ಪೇ ಇಲ್ಲ ಗಾಡಿ.
ಒಂದ್ ಲಕ್ಷ ರೂಪಾಯಿ ಕೊಟ್ರು ಪಿಕಪ್ ಆಯ್ತಲ್ಲ ನೋಡು ಗಾಡಿ.
ಏನೋ
ಒಂದ್ ಲಕ್ಷ ರೂಪಾಯಿ ಕೊಟ್ರು ಪಿಕಪ್ ಆಯ್ತಲ್ವಲ್ಲ ಗಾಡಿ.
ಏನು ಮಾಡೋಕ್ಕಾಗಲ್ಲ. ಶೋರೂಮಲ್ಲಿ ಮಾಡೋದೇ ಬೇರೆ ರಿಪೇರಿನ, ಸೊ ಬೇರೆ ಕಡೆ ಮಾಡೋದೇ ರಿಪೇರಿನ ಬೇರೆ. ಶೋರೂಮಲ್ಲಿ ಮಾಡಿದ್ರು ಒಂದೊಂದು ಸಲ ಪ್ರಾಬ್ಲಮ್ ಆಗ್ತವೆ, ಏನು ಮಾಡೋಕ್ಕಾಗಲ್ಲ.
ಏ ಖುಷಿ
ಶೇಕು ಶೇಕು ನಿಶ್ಚಯ ಕೇಳೋದು ಬಿಡೋದಿಲ್ಲ, ನಾನು ಕೊಡ್ಸೋದಿಲ್ಲ ಬಿಡು ಚಿನ್ನಮ್ಮ, ಆಯ್ತು. ನೀ ಕೇಳ್ತಾನೆ ಇರು.
ಮನೆ ಕೆಲ್ಸಕ್ಕೆ ಸೇರ್ಕೊಂಡು ಸಂಬಳ ತಗೊಂಡ್ ತಗೋತೀನಿ ನೋಡ್ಸಿ.
ತಗೊಂಡಲ್ಲ ವಾಲೆ, ಒಂದು ತಿಂಗಳು ಹೋಗಿತ್ತಾ? ಒಂದು ತಿಂಗಳು, ಅರ್ಧ ತಿಂಗಳು ಹೋದೆ, ಅರ್ಧ ತಿಂಗಳು ಮನೇಲಿ ಕೂತ್ಕೊಂಡಿದ್ದೆ.
ಕರೆಕ್ಟಿಗೆ ಇಪ್ಪತ್ತೊಂದು ದಿನ ಮಾಡಿದ್ದೀನಿ ನೀನು.
Wow, great. ಅದೇನೋ ಹೇಳ್ತಾರಲ್ಲ, ಗಿನ್ನಿಸ್ ರೆಕಾರ್ಡ್ ಮಾಡ್ಬಿಟ್ಟಿದ್ಯಾ.
ಏ ಕಸ ಕಸ ಹಾಕಿಲ್ಲ.
ಅಲ್ಲೇ ಹಾಕ್ಬೇಕು, ಅಲ್ಲೇ ಹಾಕ್ಬೇಕು, ಜಾಗ ಇನ್ನೆಲ್ಲೂ ಇಲ್ಲ. ಮತ್ತೆ ವಾಪಸ್ ಹೋಗಿದೆ.
ವಿಡಿಯೋ ಮಾಡ್ಬೇಕಾ ನೀನು? ಕಟ್ ಮಾಡು ಸಾಕು. ಕಟ್ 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 ಮಾಡು ಬಂಗ್ನೆ ನೀನು. ಕಟ್ ಕಟ್ ಎಲ್ಲ ಕಾಚದ ನೋಡ್ತೀನಿ ಬ್ಯಾಗಲ್ಲಿ. ಕಾಚು ಕಾಚು ಎರಡು ರೂಪಾಯಿ ಐತಿ ಮೊನ್ನೆ. ಅಲ್ಲೇ ಮಡಿಕೋ, ಅಲ್ಲೇ ಬಸ್ಸಲ್ಲೇ ಮಡಿಕೋ, ಬ್ಯಾಗಲ್ಲೇ ಮಡಿಕೋ ಕಾಸು. ಎಲ್ಲ ಹೊಂಟೋದ್ರಲ್ಲ,
ಸ್ಕೂಲ್ ಹುಡುಗರೆಲ್ಲ ಎಲ್ಲೋ ಹೋಯ್ತವ್ರೆ ಆಟ ಆಡೋಕ್ಕೆ. ಯಾವ ಸ್ಕೂಲ್ ಹುಡುಗರು ಅಂತ ಗೊತ್ತಿಲ್ಲ ನೋಡಿ. ಇನ್ನ ಇಲ್ಲೇ ಬರ್ತಾವ್ರಲ್ಲ ಹಿಂದಗಡೆ. ಹ್ಞೂ ಓಹೋ, ಮೇಷ್ಟ್ರು ಎಲ್ಲ ಕರ್ಕೊಂಡು ಹೋಯ್ತವ್ರೆ ಇಲ್ಲಿ.
ಕುಣ್ಕ ಕುಣ್ಕ ಹೋಯ್ತಾವ್ರೆ. ಮೇಷ್ರಲ್ಲ ಇವ್ರು ಇವ್ರು ಮೇಷ್ರು. ಕೈಲಿ ಕೋ ಅಲ್ಲ, ಕೈಲಿ ಕೋಲೆ ಇಲ್ಲ ಮತ್ತೆ.
ಯಾಕೆ ಮೇಷ್ಟ್ರ ಹತ್ರ? ನಮ್ಮ ಕಾಲದಲ್ಲಿ ಕೈಯಲ್ಲಿ ಕೋಲ್ ಇಲ್ದೇನೆ ಮೇಷ್ಟ್ರುಗಳು ಬರ್ತಿರ್ಲಿಲ್ಲ. ಇವಾಗ ಕೈಲಿ ಇಟ್ಕೊಂಡು ಹೋದ್ರೆ ಮೇಷ್ಟ್ರು ಡಿಪರ್ ಆಗ್ಬಿಡ್ತಾರೆ. ಮಕ್ಳು ಹೊಡೆಯಂಗಿಲ್ವಲ್ಲ ಇವಾಗ, ಯಾವ ಮೇಷ್ಟ್ರು ಹೊಡೆಯಂಗಿಲ್ಲ.
ಯಪ್ಪ, ಅವಾಗ ತಿಂದಿರೋ ಏಟ್ಗಳು ನೆನ್ಸ್ಕೊಂಡ್ರೆ ಭಯ ಆಯ್ತದೆ.
ಹ್ಞೂ ಇವಾಗ ನಮ್ಮ ಕಾಲದಲ್ಲಿ ನಾವು ಸ್ಕೂಲಲ್ಲಿ ಓದ್ತಿರ್ಬೇಕಾದ್ರೆ ನಮ್ಮನೆ ಪಕ್ಕದಲ್ಲಿರೋ ತಾತಪ್ಪನೇ ಬಂದು ನಮ್ಗೆ ಕೊಡಿಸ್ತಿದ್ದ.
ಇಲ್ಲಿ ಇಲ್ಲಿ ಮೆಡಿಕಲ್ ಸ್ಟೋರ್ ಹತ್ರ ನಿಲ್ಸು. ನಾನು ಬಳೆ ಸ್ಟೋರಲ್ಲಿ ಬಚ್ಚಣಿಗೆ ತಗೋ.
ಬಳೆ ಎಲ್ಲ ಐತೆ, ಬಳೆ ಸ್ಟೋರೆಲ್ಲ ಐತೆ ಇಲ್ಲಿ.
ಇಲ್ಲಿ ಇಲ್ವಾ? ಇಲ್ಲಿ ಇದೇನಂತಾರೆ ಇದನ್ನ ಬಳೆ ಸ್ಟೋರ್ ಅಂತ ಏನಂತಾರೆ?
ಏನೆಲ್ಲ ಚೇಂಜ್ ಮಾಡ್ಬಿಟ್ಟವ್ರಲ್ಲ, ಏಕೆ ಒಳಗಡೆ ಹಾಕ್ಬಿಟ್ಟವ್ರೆಲ್ಲ. ಓ ಬಿ ಬಿ ಎಂ ಪಿ ಅವರೆಲ್ಲ ಬಂದು ಇದು ಮಾಡೋರೆ, ವಾರ್ನಿಂಗ್ ಕೊಟ್ಬಿಟ್ಟೋಗವ್ರೆ. ಅಮ್ಮಂದು ಡೈಪರು ತಗೋ, ಅಮ್ಮಂಗೆ ಮಾತ್ರ ತಗೋಬೇಕಲ್ಲ, ತಗೋಬಿಡು ಒಂದೇ ಸಲ.
ಡೈಪರ್ ತಗೋತಾ ಇರ್ ನೀನು, ನಾನು ಬಚ್ಚಣಿಗೆ ತಗೋಬೇಕು. ಹ್ಞೂ ತಕೋ ಬಾ.
ಅಲ್ಲ, ಚಿನ್ನಮ್ಮನ್ ಕೊಡು ಅಂತ ಹೇಳಿದ್ರೆ ನೀನೇ ನೆಕ್ತಾ ಬಿದ್ದಿದೀಯಲ್ಲ.
ಅವಳು ಕೊಟ್ಟಿವ್ನಿ ಕವರ್ ನೆಕ್ತ
ಬಾ, ಚಾಕ್ಲೇಟ್ ತಿನ್ನಕ್ ಬರ್ಗೇಟ್ ಬರ್ಗೇಟ್ ಹೋಗ್ಬಿಟ್ಟಿದ್ಯಲ್ಲ ಚಿನ್ನಮ್ಮ.
ಕವರ್ ಅನ್ಕೊಂಡಿರೋದಲ್ಲ, ವೇಸ್ಟ್ ಆಗ್ಬಾರ್ದಲ್ಲ.
ಚಾಕ್ಲೇಟ್ ಕೊಡ್ಸೋವರೆಗೂ ಬಿಡ್ಲಿವಲ್ಲ. ಇಲ್ಲಿ ಹಾಕೋದಿಲ್ವ ಅಂತ ಹಾಗಾದ್ರೆ ಅಂಜನಾ ನಗರದಲ್ಲಿ ಇದೆ ಅಂಗನವಾಡಿ, ಇಲ್ಲೇ ಅನ್ಸುತ್ತೆ ಮೋಸ್ಟ್ಲಿ.
ಅಂಜನ School school
ಹ್ಞೂ, ಸ್ಕೂಲ್ ಹಿಂದೆಗಡೆ ಐತಲ್ಲ. ಅವ್ವ ಮಗಳು ಚಾಕ್ಲೇಟ್ ನೋಡಿ ಹೆಂಗೆ ತಿಂತವ್ರೆ ಯಪ್ಪ.
ಅಲ್ಲಿ ನೋಡಿ ಈಗ ಕೈ ಬಳಿ ಮಗನೆ, ಅಪ್ಪನ ಶರ್ಟ್ಗೆ ಬಳಿ ಒರ್ಸ್ಕೊಳ್ಳಿ ಅಪ್ಪನ ಶರ್ಟ್ಗೆ.
ಹ್ಞೂ, ಅಲ್ಲಿ ಕಷ್ಟ ಇವರ ಪೊಲೀಸರವರ ಪೂಜಾ.
ಅಮ್ಮ
ಇಲ್ಲಿ ಕೇಳೋದಾ ಏನೋ ಹಂಗೆ ಡೈರೆಕ್ಟಾಗಿ ಹೋಗೋದಾ?
ಇಲ್ಲಿ ಕೇಳು. ಅದೇನು
ಹಾ, ನಿನಗೆ ಡ್ರಾಪ್ಸ್ ಹಾಕ್ತಾರೆ ಚಿನ್ನಮ್ಮ.
ಒರ್ಸ್ಬೇಡ ಮಗನೆ.
ಒರ್ಸ್ಬಾರ್ದು ಮಗಳೇ, ಎಲ್ಲ ಕರೆ ಆಗುತ್ತೆ. ನಿಮ್ಮವ್ವ ಬಟ್ಟೆ ಒಗೆದಿಲ್ಲ, ಆಮೇಲೆ ಹೇಳ್ತಾ ಅಂದ್ರೆ ವಾಷಿಂಗ್ ಮಿಷಿನ್ ಅಂತ ಹಾಕ ಹಾಕ್ತಾಳೆ. ಕೈಲಿ ಒಂದ್ಸಲ ಒಗೆಯೋದಲ್ಲ.
ಇದು ಇದು ಯಾರು ನಿಮ್ ತಾತ ಉಜ್ಜಿದ್ನಾ?
ವಿಡಿಯೋದಲ್ಲಿ ಬರ್ತದೆ ಎಲ್ಲ ಆಮೇಲೆ.
ಬರ್ಲಿ ಬಿಡು, ಏನೀಗ ನಿಮ್ ಭಯನ?
ನಾವು ಗೊತ್ತಲ್ಲ ಮೊದಲೇ ದಂಡಮ್ ತರ್ಸ್ಕೊಳಮ್.
ನಗದ್ ನೋಡು ನಗವ. ಸೊ ಬೇಲ ಈ ಕಡೆ ಬಾ, ಒಂದ್ ಸ್ವಲ್ಪ ಕಾಣಿಸ್ತಾ ಇಲ್ಲ.
ಲಾಸ್ಟ್ ವಿಡಿಯೋದಲ್ಲಿ ಗೊತ್ತಾಗಿರ್ತದ ಬಿಡು ಎಲ್ರಿಗೂ ಎಷ್ಟು ಚೆನ್ನಾಗಿ ಮನೇಲಿ ಕೆಲಸ ಮಾಡ್ತಾ ಇದೀಯ ಅಂತ. ಹೋಗಿ ಕೇಳಕ ಬಾ.
ಅದು ವಿಡಿಯೋಗೋಸ್ಕರ ಅಂತ ಗೊತ್ತಿಲ್ಲ ಚಿನ್ನಮ್ಮ.
ಅದೇ ನಾನು ಹೇಳ್ತಾ ಇರೋದು, ಬರೀ ವಿಡಿಯೋಗೋಸ್ಕರ ಅಷ್ಟೇ ಅಲ್ಲಾಡ್ಸಿತ್ತು.
ಇರೋ ಮಗಳೇ ಒಂದ್ ನಿಮಿಷ ಬರ್ತೀನಿ ಅಲ್ಲಿಗೆ. ಅಲ್ಲಿ ಹೋಗಿ ಕೆಳಗೆ ಹೋಗ್ತೀನಿ, ಡ್ರಾಪ್ ಡ್ರಾಪ್ ಹಾಕ್ಸ್ತಾರೆ ಇಲ್ಲ ಅಂತ, ಆಮೇಲೆ ಹೋಗೋಣ ಆಯ್ತಾ? ಹಾಕ್ಬಿಟ್ಟಾ? ಅವಾಗಲೇ ಚೆನ್ನಾಗಿತ್ತು ಜುಟ್ಗಿಂತ ಅಲ್ಲ ಮಗಳ?
ಸೆಕೆ ನೋಡಲಿ ಹೆಂಗ್ ಸುರಿತಾ ಇದ್ದದ್ದು ಈ ಹುಡುಗಿಗೆ. ಹ್ಮ್ ಚೆನ್ನಾಗ ಅವಳೆ.
ಇಲ್ಲಿ ಹಾಕೋದಿಲ್ಲ, ಗುರುವಾರ ಅಷ್ಟೇ ಇಲ್ಲಿ ಹಾಕೋದು. ನಮ್ಮ ಕ್ಲಿನಿಕಲ್ಲಿ ಹಾಕ್ತಾರೆ ಹೋಗಿ ಅಂತ ಹೇಳ್ತಾರಪ್ಪ, ನಮ್ಮ ಕ್ಲಿನಿಕಲ್ಲಿ ಐತೆ ಗೊತ್ತಿಲ್ಲಲ್ಲ. ಹ್ಞೂ ಸರಿ ಬಿಡು, ಅಲ್ಲಿ ಹಾಕ್ತಾರಲ್ಲ, ಕನ್ಫರ್ಮ್ ಆಯ್ತಲ್ವಾ?
ಇವಳು ಹೆಂಗಂತಾವಳೆ ಬೆಕ್ಕು.
ಹ್ಞೂ
ಎಲ್ಲಾಗ್ತಾರೆ?
ನಿಮ್ಮನೆ ತವೆ ಹಾಕ್ತಾರೆ ಮೇಲೆ.
ಆ ಅಪ್ಪಿ ಇವಳ ಕೈ ತೊಳ್ಕೊಡು.
ನೀರೆಲ್ಲ ಐತೆ ಈಗ.
ಅಲ್ಲೈತಲ್ಲ ಬಾಟ್ಲಲ್ಲಿ.
ಏಯ್ ಅದು ಕುಡಿಯಕ್ಕೆ ಮಡಿಕೊಂಡಿರೋದು, ನಾ ಸಾಲದಿಲ್ಲ ಅದು ಸಾಯಂಕಾಲದವರೆಗೂ ನೈಟ್ವರೆಗೂ.
ಅಯ್ಯೋ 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 ಅಯ್ಯೋ, ಎಲ್ಲಾರ ಹೋಟ್ಲು ಗಿಟ್ಲಲ್ಲಿ ಹಿಡ್ಕೋ,
ಹೋಟ್ಲಲ್ಲಿ ಕೊಡೋದಿಲ್ಲ ಇವಾಗ.
ಐದು ರೂಪಾಯಿ ಕಾಯಿನ ಹಾಕ್ಬಿಟ್ಟು ಹಿಡ್ಕೋ.
ಅದೇ ಹಂಗೆ ಮಾಡೋದು, ಅವರು ಕೊಡೋದಿಲ್ಲ, ಎಲ್ಲ ಜ ವೇಸ್ಟ್ ಆಯ್ತವ ನೀರು ಅಂತ ಹೇಳ್ಬಿಟ್ಟು.
ಮಾಡು, ಒಂದ್ ಕ್ಯಾನ್ನೇ ಮಡಿಕೊಬಿಡು ಹಿಂದೆಗಡೆ.
ಅದು ಒಂದಿನದಲ್ಲೆಲ್ಲ ಖಾಲಿ ಆಗೋದಿಲ್ವಲ್ಲ, ಆದ್ರಿಂದ
ಹ್ಮ್ ಪರವಾಗಿಲ್ಲ, ನಾಲ್ಕು ದಿನ ಆದ್ರೂ ಚಿಂತೆ ಇಲ್ಲ, ಮಡಿಕೋ.
ಮಡಿಕೋದು ಅದೇನಿಲ್ಲ, ಬೇಕು.
ಹ್ಮ್ ಕ್ಯಾನ್ ಕೊಳ ಇರೋದ್ ಮಡಿಕೋಬೇಡ.
ಇಲ್ಲ ದಿನಕ್ಕೆ ದಿನಕ್ಕೆ ಮೂರು ಲೀಟ್ರ್ ನೀರು ಕುಡಿತೇನೆ ಅಂತ ಹೇಳಿದ್ರೆ ಮೂರೆಂಟು ಇಪ್ಪತ್ತು ಎಂಟು ದಿನ ಬೇಕಾಯ್ತದೆ ಖಾಲಿ ಆಗೋದಕ್ಕೆ.
ಏನ್ ಆಗೋದಿಲ್ಲ, ಎಂಟು ದಿನ ನಾಲ್ಕು ದಿನ ಖಾಲಿ ಆಯ್ತದೆ.
ಇಲ್ಲ ಪೂಜಾ, ನಾನು ಕರೆಕ್ಟಾಗಿ ಮೂರೇ ಲೀಟ್ರ್ ಕುಡಿಯೋದು, ಮೂರು ಮೂರುವರೆ ಲೀಟ್ರ್ ಕುಡಿತೀನಿ ಅಂದ್ರೆ ಎಂಟು ದಿನ ಬೇಕು ನನಗೆ. ಡೈಲಿ ಡೈಲಿ ಮೂರುವರೆ ಲೀಟ್ರ್. ಏನು ಇಷ್ಟೊಂದು ಬೇವು ಬೇವ್ರತಾವಳಲ್ಲ ಯಪ್ಪ.
ನೀರಿಲ್ದೇ ಇರೋ ಅದಕ್ಕೆ ಜುಟ್ಟಾಕಿದ್ದು. ಮೂಗ್ ನೋಡು, ಮೂಗ್ ಮೇಲೆ ಅದೇ ಕ್ಯಾಣ.
ಅವಂಗಿಲ್ದೇ ಇರೋದಲ್ವೇ?
ಅಪ್ಪಂಗಿಲ್ದೇ ಇರೋದಲ್ವೇ?
ನಮ್ಗೇನು ಕೆಣ ಇಲ್ಲ, ಯಾವತ್ತಾದ್ರೆ ಕೆಣ ನೋಡಿದ್ಯಾ ಅಂತ. ಮೂರು ಮೂರು ವರ್ಷ ಆಯ್ತಾ ಬತ್ತು.
ಯವ್ವ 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 ಯವ್ವ, ಎಲ್ಲ ಮುಸುಡಿ ತೋರ್ಸು, ಮುಸುಡಿ ಕಿತ್ತಾಕ್ತೀನಿ. ನೋಡಮ್ಮ, ಓ ನಮ್ಮ ಹಿಂಗೆ ಬೇವಸ್ಕೊಂಡಿದ್ಯಲ್ಲ ಯಾಕಮ್ಮ?
ಅದೇ ಇದನ್ನು ಇದನ್ನ ಓಪನ್ ಮಾಡು ಚಿನ್ನಮ್ಮ. ಎ ಸಿ ಹಾಕಿದ್ದೀನಿ ನನಗೆ ಸೆಕೆನೇ ಇಲ್ಲ.
ನೋದಿಲ್ಲ ನಾನು.
ಹ್ಞೂ ಸೆಕೆ ಮಗಳ, ಅದಕ್ಕೆ ಎ ಸಿ ಹಾಕ.
ಹೊಡಿತಾ? ಎಲ್ಲಿ ಹೊಡಿತು? ಏನ್ ಹೊಡಿತು? ಗೋಡೆ ಹೊಡಿತಾ? ಎಲ್ ಹೊಡಿತು ಗೋಡೆ? ಅದು ಗೋಡೆ ಅದು ಹೆಂಗ್ ಹೊಡಿತು? ಹಂಗ್ ಹೊಡಿತಾ? ಸುಮ್ಮನೆ ಹೊಡಿಯೋಣ ಅದಕ್ಕೆ. ನೋಡಿ ಇಲ್ಲಿ ಕೆಂಪದಾಗಿರೋದು ಇನ್ನೂ ಹಂಗೆ ಇದೆ.
ಅದೆಲ್ಲಿ ಬಿದ್ದಿರೋದು?
ಅಲ್ಲಿ ಮನೆಯಲ್ಲಿ ಅಮ್ಮನ ಮನೆಗೆ ಹೋಗೋದಿ ನಾವು ಗೋಡೆ ಕೂತ್ಕೊಂಡ್ಲಲ್ಲ ಅದು ನಂಗೆ ಇದು ಹಿಂಗಂದ್ರೆ ಹಿಂಗ್ ನೋಯ್ತದೆ ಇಲ್ಲಿ.
ಹಾಂ
ಅವತ್ತು ಇವಳು ಎಡಗಣಿಗೆ ನಾನು ಬಲಗಣಿಗೆ ಇಲ್ಲಿ ಕುತ್ಕೊಂಡಿದ್ದು. ಅವಳದು ಬಲಗಾಲು ತರ್ಚ್ಕೊತು, ನಂದು ಎಡಗಾಲು ತರ್ಚ್ಕೊತು. ಏಟಾಯ್ತು.
ಆಂಬುಲೆನ್ಸಲ್ಲಿ ಅಯ್ಯೋ ಯಾರೋ ಹೋಯ್ತಾವ್ರೆ ಮಗ್ನೆ ಆಂಬುಲೆನ್ಸಲ್ಲಿ ಪಾಪ. ಈ ಬಡಿ ಹಾಕ್ಲು ಜಾಗನೇ ಬಿಡೋದಿಲ್ಲ ಅಂತವೆ ಆಂಬುಲೆನ್ಸ್ ಕುಯ್ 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 ಅಂತ ಇದ್ರು. ಎಮರ್ಜೆನ್ಸಿ ಅಂತ ಇಲ್ವಾ ಅಲ್ಲಿ?
ಔಷಧಿ ತಗೊಂಡು ಹೋಯ್ತದ ಮಗಳೇ, ನಿಂಗೆ ಔಷಧಿ ತಗೊಂಡೋಯ್ತದ, ನಿಂಗೆ ತಗೊಂಡೋಯ್ತಲ್ಲ ಮಗಳೇ ಅದು. ಅದು ಯಾರೋ ಹುಷಾರಿಲ್ದಿರೋರು ಹೋಯ್ತಾವ್ರೆ, ಹಾಸ್ಪಿಟ್ಲಿಗೆ ಹೋಯ್ತಾವ್ರೆ.
ಹಾಂ,
ಹ್ಞೂ
ಅಪ್ಪಂಗೆ ಹೇಳು ಸೈಡ್ಗೆ ಹಾಕು ಗಾಡಿನ, ಕೈ ತೊಳಿತೀನಿ ಅಂತ. ಅಪ್ಪ ಗಾಡಿ ಸೈಡ್ಗೆ
ಅಪ್ಪ ಕಾಟೆ ಶಾಲೆಗೆ ಹಾಕು ಕೈ
ಹಾಕು, ಕೈ ತೊಳಿತೀನಿ.
ಕೇಳ್ತಾನೆ.
ಹ್ಞೂ
ಹ್ಞೂ ತೊಳ್ಕೊಳವ ಆಯ್ತು. ಹಿಂದೆಗಡೆ ನೀರವೇ ತಗ ಒಂದು ತೊಳ್ಕೊ ನಿಂಗೆ ತಗೋರಗಲ್ಲೇ
ಹೋಗಿ ತಕ ಬಂದು ಕೊಡು, ಅವನು ತಂದು ಕೊಡು.
ಅಲ್ಲ ಬೈಲೆ ಕ್ಲೀನ್ ಆಗತ್ತೆ.
ಮೂತಿ ಮೂತಿ ನೀಡಿಸ್ಕೊ ಮಗ್ನೆ, ಮೂತಿ ಮೂತಿ.
ಹಾಂ ಸಾಕು ನೋಡಿ.
ಸಾಕು ಸಾಕು.
ಬಾಬಾ ಅಪ್ಪಿ ಬಾಬಾ
ಓ ಏನ್ ಬೋಬೋ ಬೋಬೋ ಎಲ್ಲ ನೋಡೋಂಗಿಲ್ಲ, ನಾವು ಕೊಟ್ಟಾಗ ಮಾತ್ರ ನೋಡಬೇಕು ಆಯ್ತಾ?
ಬಾಬು ನಿಮ್ಮ
ಸರಿಯಾಗಿ ಸರಿಯಾಗಿ ನಿಂತ್ಕೊ, ಬೀಳ್ತೀಯ ಇಲ್ಲ ಅಂದ್ರೆ.
ರೆಸ್ಯೂಮೆ ತಗೊಳ್ಳಿಲ್ಲ ನಿನ್ನೆ.
ಅಬು
ನೀನು ಊರ್ಗೆ ಹೊಂಟೋಗ್ಬಿಟ್ಟೆ. ನೀನು ಇಲ್ಲೇ ಇರು ಹೋಗಿದ್ ಬರ್ತೀನಿ ಅಂತ ಅಂದಾಗ ಹ್ಞೂ ಅಂದ್ಬಿಡ್ತು. ನೀನು ಹೋಗಾದ್ಮೇಲೆ ಕರ್ಕೊಂಡೇ ಹೋಗ್ಲಿಲ್ಲ, ನಾನು ಊರ್ಗೆ ಹೋಗ್ಬೇಕಿತ್ತು ಅಂತ ಅದೇ.
ಚುಟ್ಟ
ಏನಂತ?
ಆ ಕರ್ಕೊ ಹೋಗ್ಲಿಲ್ಲ ನನ್ನ, ನಾನು ಹೋಗ್ಬೇಕಿತ್ತು ಊರ್ಗೆ ಮದ್ವೆಗೆ, ನಾನು ಹೋಗ್ಬೇಕಿತ್ತು ಮದ್ವೆಗೆ ಅಂತ ಅದೇ.
ಹೌದಾ? ಮದುವೆಗ ಊರ್ಗ? ಮದುವೆ. ಹಾಂ ಹಾಂ
ನಾನು ಹ್ಞೂ ಹೇಳಕ್ಕಿಲ್ವೇನಮ್ಮ ಹಂಗಂತ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು
ಇಲ್ಲಿ
ಹಾಂ
ಆ ಅವರು ಇರಮ್ಮ ಅಂತ ಅಂದಾಗ ಹ್ಞೂ ಅಂತ ತಲೆ ಅಲ್ಲಾಡಿಸ್ಬಿಟ್ಟು ಇವಾಗ ನಾನು ಹೋಗ್ಬೇಕಿತ್ತು ಅಂತೀರಲ್ಲ ಅಂತ ಅಂದ್ರೆ,
ನಾವತ್ತೇನೆ ನಾವಿದು
ಹಾಂ.
ಹ್ಞೂ ಇರಿ ನೀವು ನಾನು ಹೋಗೋದು ಬರ್ತೀನಿ ಅಂತ ಅಂದ್ಬಿಟ್ಟ. ನಾನು ಇನ್ನೇನು ನಾನೇ ಅಂತದೆ. ನಾನು
ಹೋದ್ರೆ ಬಿಡ, ನಮ್ಮ ಹತ್ರನ ಕಾಸಿರಲಿಲ್ಲ, ಸುಮ್ಮನೆ ಹೋಗಿ ಬರೋದು.
ನಾವಿತ್ತು ಇನ್ನು
ಬಸ್ಸಲ್ಲಿ ಹೋಗಿದ್ದು ಬರ್ಬೋದಾಗಿತ್ತು.
ಸುಮ್ಮನಹಳ್ಳಿ ಫ್ಲೈಓವರ್ ಹತ್ರ ಫುಲ್ ಟ್ರಾಫಿಕ್ ಜಾಮ್ ಅಲ್ಲೇ ಸ್ಟಾರ್ಟ್ ಆಯ್ತು. ಸುಂಕದಕಟ್ಟೆಲ್ಲ ಅಷ್ಟು ಟ್ರಾಫಿಕ್ ಜಾಮ್ ಇರಲಿಲ್ಲ ಇವತ್ತು. ಸುಮ್ಮನಹಳ್ಳಿಲಿ ತಗಲಾಕೊಂಡ್ವಿ.
ಬೇಗ ನಡಿ. ಎಲ್ಲಿಗೆ?
ನಿಂತ್ಕೊಬಾರ್ದಾ? ಸುಮ್ಮನೆ ನಿಂತ್ಕೊಬಾರ್ದಾ?
ಸಿಗ್ ಸಿಗ್ನಲ್ಲು ಮಗ್ನೆ, ಸಿಗ್ನಲ್ ಅಲ್ಲಿ ನಿಂತ್ಕೊಂಡಿಲ್ಲ ಅಂತಂದ್ರೆ ಆಮೇಲೆ ಪೊಲೀಸರು ಹೊಡಿತಾರೆ.
ಹೋಯ್ತಾ ಇರ್ಬೇಕಾ? ಬೇಗ ನೋಡಿ ಅನ್ನೋದು ನೋಡಿ ಹೆಂಗಂತಳ.
ಮೂತಿ ಎತ್ಕೊಂಡು.
ಓ ಏನವಾ
ನೋಡಿ
ಮಾತಿನ ಮಲ್ಯ ಐತಲ್ಲ, ಬತ್ತಾ ಬತ್ತಾ
Bus
bus ಮಾತೆ.
ಅವಳು ಬಸ್ಸಲ್ಲಿ ಹೋಗ್ಬೇಕಂತೆ. ಅಲ್ಲಿ ಅಜ್ಜಿಗೆಲ್ಲ ಹೇಳ್ಬಿಟ್ಟು ಬಂದ್ಲು, ನಾವು ಬಸ್ಸಲ್ಲಿ ಹೋಗ್ತಾನೆ ಅಂತ.
ಆ ಕಡೆಯಿಂದ ಬರ್ಬೇಕಾದ್ರೆ.
ಹ್ಮ್ ಇಲ್ಲಿ ಮನೇಲಿ ಅಜ್ಜಿಗೆ ಹೇಳ್ಬಿಟ್ಟು ಬಂದ್ಲು, ಅಜ್ಜಿಗೂ ತಾತಂಗು ಬಸ್ ಹ್ಮ್ ಬಸ್ಸಲ್ಲಿ ಹೋಗ್ತೀನಿ ನಾನು ಬಾಯಿ ಅಂತ.
ಹಾ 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 ಇಲ್ಲಿಂದ ಬರ್ಬೇಕಾದ್ರೆ ನಮ್ಮ ಮನೆಗೆ
ನಾನು ಬಸ್ಸಲ್ಲಿ ಹೋಗಕ್ ಬೇಕು ಮಗ್ನೆ, ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಎತ್ಕೊಬಿಟ್ಟಿದ್ಲು. ಬಸ್ಸಲ್ಲಿ ಹೋಗಕ್ ಬೇಕು ಮಗ್ನೆ ಆಧಾರ್ ಕಾರ್ಡು ಅವತ್ತೇ ತಂದಿರ್ಲಿಲ್ಲ.
ಆಧಾರ್ ಕಾರ್ಡ್ ತಂದಿಲ್ವಾ ಹಾಗಾದ್ರೆ?
ತಂದಿದ್ದೀನಿ, ಅವತ್ ತಂದಿರ್ಲಿಲ್ಲ.
ಮತ್ತೆ ಯಾವತ್ತು ಹೆಂಗ್ ಬಂದ್ರಿ? ಕಾಸು ಕೊಟ್ಬಿಟ್ಟು ಬಂದ್ರ?
ಹ್ಮ್
ಯಾಕೆ ನೀವು ಫೋನಲ್ಲಿ ಕಳ್ಸು ಅಂತ ಹೇಳಿದ್ರೆ ನಾನು ಕಳಿಸ್ತಿದ್ನಲ್ಲ.
ಅಜ್ಜಿದು
ಅಜ್ಜಿದು ಐತಲ್ಲ ನನ್ನ ಹತ್ರ.
ನಂಗೇನ್ ಗೊತ್ತು.
ಹಾಂ, ಸುಮ್ಮನೆ ಎಷ್ಟು ಎಷ್ಟು ರೂಪಾಯಿ?
ಟೋಲ್ಗೇಟಿಂದ ಬ್ಯಾಟ್ರಳ್ಳಿ ಕಾಲೇಜ್ ಸ್ಟಾಪ್ಗೆ ನಲ್ವತ್ತೆಂಟು ರೂಪಾಯಿ ಆಯ್ತು ಇಬ್ಬರಿಂದ.
ಹ್ಞೂ ಓ ಅಲ್ಲ ಚಿನ್ನಮ್ಮ, ಫ್ರೀ ಬಸ್ ಯೂಸ್ ಮಾಡ್ಕೊಳ್ತೇನೆ ಬಿಟ್ಟು ಏನು ನೀವು?
ಅವತ್ತು ನನ್ಗೇನು ಗೊತ್ತು ನೀ ಬಿಟ್ಬಿಟ್ಟು ಹೊಂಟೈತಿ ಅಂತ. ನಾನು ನಿನ್ ಜೊತೆಲೇ ಕಾರಲ್ಲೇ ಹೋಗೋದು ಕಾರಲ್ಲೇ ಬರೋದಲ್ವ ಅಂತ ಆಧಾರ್ ಕಾರ್ಡ್ ತರಲಿಲ್ಲ. ನೀನ್ ಯಾರು ಬಿಟ್ಬಿಟ್ಟು ಬಂದವ್ರು ನನ್ನ.
ಎಲ್ಲೋ ಹೋಗ್ಬೇಕು ಮಗಳೇ? ಯಾವುದು? ಹ್ಞೂ ಇಲ್ಲ ಅಲ್ಲ, ಆಮೇಲೆ ಔಷಧಿ ಹಾಕ್ಸಿದ್ ಬಂದಾದ್ಮೇಲೆ ಹೋಗೋಣ ಬಾ. ಹಾಂ, ಫಸ್ಟೆಲ್ಲ ಔಷಧಿ ಔಷಧಿ ಹಾಕ್ಸೋಣ ಬಾ. ಅಲ್ಲಿ ಹೊಂಟೋಯ್ತಾರ ಡಾಕ್ಟ್ರು, ಔಷಧಿ ಹಾಕ್ಸೋಣ ಫಸ್ಟು, ಆಮೇಲೆ ಆಮೇಲೆ ಹೋಗೋಣ ಆಯಿತಾ? ಅಲ್ಲಾಡು, ಇಲ್ಲ ಮೇಲ್ಗಡೆ ಔಷಧಿ ಹಾಕ್ಸೋದು ಜಾಗ. ಓ, ತುಂಬ ಜನ ಅವರೇ ಪೂಜಾ.
ಹಂಗೆ ಇದೇನು ಬೇಡವಾ?
ಇಲ್ಲ ನಿಂಗೆ ಹಾಕ್ಸೋದು ಔಷಧಿನ, ಔಷಧಿ ಹಾಕ್ಸ್ಕೊಂಡು. ಹಾಂ, ಅಲ್ಲಿ ಪಾಪ ಅಲ್ಲ ಅದು.
ಸೂಜಿ ಬೇಕಾ? ಸೂಜಿ ಹಾಕಿಸ್ಕತೀಯಾ? ಇಲ್ಲಿ ಚಿಕ್ಕ ಚುಯಿ ಅಂತ ಹಾಕ್ತಾರೆ, ಹಾಕಿಸ್ಕತೀಯಾ?
ವೆಯ್ಟ್ ಐತೆ, ವೆಯ್ಟ್ ಚೆಕ್ ಮಾಡ್ಸೋ ನಮ್ಮಲ್ಲಿ. ಕರೆ ನಿಲ್ಸು, ವೆಯ್ಟ್ ಚೆಕ್ ಮಾಡ್ಸೋದ.
ಇಲ್ಲ ಮಾಡ್ತಾರೆ.
ಲೋ ಬ್ಯಾಟ್ರಿ ಇಲ್ಲ, ಬ್ಯಾಟ್ರಿ ಲೋ.
ಲೋ ಅಂತ ಬತ್ತೈತೆ, ಬ್ಯಾಟ್ರಿ ಲೋ. ಹೇಳಿ ಮಗ್ನೆ, ಬ್ಯಾಟ್ರಿ ಲೋ ಬರ್ತಾ ಇಲ್ಲ ಅದು.
ಚಿನ್ನಮ್ಮ, ಔಷಧಿ ಕುಡ್ದ ನೀನು? ಔಷಧಿ ಕುಡ್ದ ಮಗಳೇ? ಇಲ್ಲಿ ನೋಡು.
ಇಲ್ಲಿ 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 ಇಲ್ಲಿ
ಹ್ಞೂ ಔಷಧಿ
ಔಷಧಿ ಔಷಧಿ ಹೆಂಗ್ ಕುಡ್ದೆ ಮಗ್ನೆ?
ವಿಡಿಯೋನ ಮಾಡ್ಕೊಂಡಿಲ್ವಲ್ಲ ಮಗಳೇ ನಿಂದ?
ನೀವಪ್ಪ ಅಲ್ಲಿ ಸುತ್ತ ತಕ್ಕ ನಿಂತಿದ್ರೆ ನಿಂದೆಲ್ ಮಾಡೋದು
ಸರಿ ಆಯ್ತು ಬಾ, ಕುಡ್ದಲ್ಲ ಸಾಕು, ಹೋಗೋಣ ಬಾ. ಹ್ಞೂ, ಈಗ ನಿಮ್ಮ ಅಮ್ಮನ ತೋರ್ಸೋದ ಹಾಸ್ಪಿಟ್ಲಿಗೆ.
ಸಾಕಂತೆ.
ಐದು ನಿಮಿಷ ಆಗೋಯ್ತಲ್ಲ ಚಿನ್ನಮ್ಮ, ನಾನೆಲ್ಲ ಏನೊಂದು ಹಾಫ್ ಆನ್ ಅವರ್ ಆಗುತ್ತೆ ಅನ್ಕೊಂಡೆ ಏನೋ. ಸರಿ ಇವಾಗಲೇ ಬಿಡು, ಬೇಗನೆ ಆಯ್ತಲ್ಲ, ಬೇಗ ನಾನು ತೋರಿಸ್ಕೊಂಡು ಬೇಗನೆ ಮನೆಗೆ ಹೊಂಟೋಗ್ಬಿಡಮ್ಮ ಆಯ್ತಾ? ಅದು ಬೇಕಾ? ಇರು ಇರು, ಒಯ್ತಾ ದೇವೆಲ್ಲ ಇರೋ, ವೆಯ್ಟ್ ಮಾಡು, ಒಯ್ತಾ ದೇವಿ ಅಲ್ಲಿಗೆ ಒಯ್ತಾವೆ. ಒಂದು ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಂಡು ಕರ್ಕೊಯ್ತೀನಿ ನಿನಗೆ ಆಯ್ತಾ?
ನಂಗೆ ಕಾಸಿಲ್ಲ ನೋಡ.
ಬಿಡ ಅವಳೈತಳ ಈಗ ಪೂಜಾ ನೋಡ್ಕ ಅಷ್ಟೇ. ಕೆಳಗಡೆ ಹಿಡ್ಕಪ್ಪ. ಹಾಂ, ಕೆಳಗಡೆ ಹಿಡ್ಕ ಬಿಡು, ಕೆಳಗಡೆ ನೋಡ್ಕತ್ತು. ಹಾಂ, ಹಂಗೆ ನೋಡ್ಕೊಂಡು ಹತ್ಬೇಕು. ಹಾಂ, ಬಾ ಈಗ ಬಿಡು, ಬಿಡ್ಲೆ ಬತ್ತಾಳ. ಹೇ ಸೂಪರ್ ಮಗಳೇ. ಚಿನ್ನಮ್ಮ ಹೆಂಗಿತ್ತು ಆಟ? ಅಯ್ಯೋ ಕಾಸು ಕಾಸು ಕಾಸು. ನನ್ನ ಮಗಳ ಜನ್ಮಸ್ಥಳ ಇದು. ನನ್ನ ಮಗಳಿಗೆ ಗೋರಿಪಾಳ್ಯದಲ್ಲಿ ಔಷಧಿ ಹಾಕ್ಸ್ಕೊಂಡು ಬಂದು ಅಲ್ಲಿಂದ ನೆಕ್ಸ್ಟು ಡಿ ಮಾರ್ಟಿಗೆ ಬಂದ್ವಿ. ಡಿ ಮಾರ್ಟಿಗೆ ಬರೋಷ್ಟ್ರೊಳಗಡೆ ಆಲೇ ಒಂದು ನಾಲ್ಕು ಗಂಟೆ ಐದು ಗಂಟೆ ಆಗಿತ್ತು. ಅವಳು ಆ ಕಾರ್ ನೋಡ್ತಿದ್ದಂಗೆ ನಾನು ಕಾರಲ್ಲಿ ಆಟ ಆಡಬೇಕು ಅಂತ ಆಟ ಮಾಡಿದ್ಲು. ಒಂದಲ್ಲ ಅಂತ ಎರಡೆರಡು ಕಾರಲ್ಲಿ ಅವಳಿಗೆ ಆಟ ಆಡಿಸ್ಕೊಂಡು ಡಿ ಮಾರ್ಟ್ಗೆ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಮಿಸ್ಸಸ್ಸು ಕೆಲಸ ಕೇಳೋಕೆ ಬಂದಿದ್ಲು, ಅದಕ್ಕೋಸ್ಕರ ಅವಳು ಕೆಲಸ ಕೇಳೋಕೆ ಹೋಗಿದ್ಲು. ಅಲ್ಲಿವರೆಗೂ ನಾವು ಏನು ಮಾಡೋದು ಅಂತ ಗೊತ್ತಾಗ್ದೇ ಅವಳಿಗೆ ನಾನು ನನ್ನ ಮಗಳಿಗೆ ಆಟ ಆಡಿಸ್ಕೊಂಡು ನಿಂತ್ಕೊಂಡಿದ್ದೆ. ಅವಳು ಬರೋವರೆಗೂ ಆಟ ಆಡ್ತಾಯಿದ್ಲು. ಸೊ ಒಂದು ನಾಲ್ಕು ರೌಂಡಿಗೆ ಇದು ನೂರು ರೂಪಾಯಿ ಅಂತ ಹೇಳ್ಬಿಟ್ಟು ಎರಡು ರೌಂಡ್ ಓಡಿಸ್ದೆ ಇನ್ನೂರು ರೂಪಾಯಿಗೆ. ಅದಾದಮೇಲೆ ನನ್ನ ಮಗಳು ತುಂಬಾ ಎಂಜಾಯ್ ಮಾಡ್ತಿದ್ಲು ಅಲ್ಲಿ. ಸೊ ಅಲ್ಲಿರೋ ಮಾಲೆಲ್ಲ ಸುತ್ತಾಕ್ಬಿಟ್ಲು ಅನ್ಸುತ್ತೆ ಮೋಸ್ಟ್ಲಿ. ಅಷ್ಟು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅಂತ. ಸೊ ನನ್ನ ಹೆಂಡತಿ ಬರೋಷ್ಟ್ರೊಳಗಡೆ ಆಲೇ ಒಂದು ಏಳು ಏಳುವರೆ ಆಗೋಗಿತ್ತು. ನನ್ನ ಹೆಂಡತಿ ಬರೋವರೆಗೂ ನನ್ನ ಮಗಳನ್ನ ಹಿಡಿಯೋಕ್ಕೆ ಆಗ್ತಿರ್ಲಿಲ್ಲ, ನನ್ನ ಕೈಗೆ ಸಿಗ್ತಿರ್ಲಿಲ್ಲ. ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ನೋಡಿ. ಸೊ ನನ್ನ ಹೆಂಡತಿ ಬಂದಾದಮೇಲೆ ಅವಳನ್ನ ಕರ್ಕೊಂಡು ಸೀದಾ ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೊರಡ್ಬೇಕಾದ್ರೆ ನನ್ನ ಮಗಳು ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡಿದ್ಲು. ಐಸ್ ಕ್ರೀಮ್ ಬೇಡ ಅಂತ ಹೇಳ್ಬಿಟ್ಟು ಬೇರೆ ಏನಾದರೂ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಬೇಕ್ರಿ ಕರ್ಕೊಂಡೋದೆ. ಅಲ್ಲಿ ಅವಳು ಅವಾಗ ನನಗೆ ಹ್ಯಾಪಿ ಬರ್ಡೇ ಬೇಕು ಅಂತ ಹಠ ಮಾಡಿದ್ಲು. ಅವಳಿಗೋಸ್ಕರ ನಾವು ಹನಿ ಕೇಕ್ ತಗೊಂಡು ಮತ್ತು ನಾಲ್ಕು ಪಫ್ಸ್ ತಗೊಂಡು ಎಗ್ ಪಫ್ನ ಮನೆ ಕಡೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್, ಕಮೆಂಟ್, ಶೇರ್ ಮಾಡಿ. ಮತ್ತೊಂದು ವಿಡಿಯೋ ನಾಳೆ ಬರ್ತೀನಿ. ಎಲ್ಲವರೆಗೂ ಬಾಯ್.